ಜೀವನನೇ ಸಾಕೈದ್ರಿ ಮತ್ತೆ ಎಲ್ಲ.
ಯಾಕ್ರಿ, ಏನಾಗ್ಯದ?
ಏನ್ರಪ್ಪ ಮೂವತ್ತು ವರ್ಷ ಆಲಕತ್ತು ನಮಗೆ ಹತ್ರ ಹತ್ರ ಬಂದು ಲಗ್ನ ಇಲ್ಲ ಏನೂ ಇಲ್ಲ, ಬೇಸರ.
ಏ ಮಾಡ್ಕೋಬೇಕಲ್ರಿ.
ಏನ್ರಿ ಬರೀ ಕಾರ್ಯಕ್ರಮ ಶೂಟಿಂಗ ಅಲ್ಲಿ ಇಲ್ಲಿ ಬರೀ ಹೋಗೋದು ನೋಡಿದ್ರಿ ಲಗ್ನ.
ಅಲ್ಲಲ್ಲ, ಅದಕ್ಕೂ ಒಂದು ಸ್ವಲ್ಪ ಟೈಮ್ ಕೊಡ್ಬೇಕು ನೀವು.
ಹಾ, ಟೈಮ್ ಕೊಡ್ಬೇಕಲ್ಲ.
ಒಂದು ಸ್ವಲ್ಪ ಟೈಮ್ ಕೊಡ್ಬೇಕು.
ನೀ ಮಾತಾಡ್ಬೇಡಪ್ಪ, ಸುಮ್ ಕೂಡ್ನಿ, ಅಣ್ಣ ಜೋಡಿ ಮಾತಾಡ್ತೀನ.
ಹಾಂ
ಯಾಕಂದ್ರೆ ರೀ ಸಿಗಲ್ಲಿಗ್ಯಾವ್ರಿ ಎಲ್ಲಿ ರೀ ಅಣ್ಣ, ಎಲ್ಲಿ ಸಿಗ ನಾವು ಹುಡ್ಕ್ಯಾಡ್ತೀವಿ ಎಂತ ಹೋಗಿದ್ದೇವ್ರಿ ನಾವು. ಮಿರಾಜ್ಗೆ ಹೋದೆವು, ಬೀದರ್ಗೆ ಹೋದೆವು, ಗುಲ್ಬರ್ಗ್ ಹೋದೆವು, ರಾಯಚೂರು ಹೋದೆವು, ಹುಬ್ಳಿ, ಧಾರವಾಡ, ಬ್ಯಾಂಗ್ಳೂರು, ಮೈಸೂರು, ಪುಣೆ ಎಲ್ಲ ಕಡೆ ತಿರ್ಗಾಡಿದ್ರಿ ನಾನು.
ಹಾಂ ಹಾಂ
ಒಂದ್ ಹೆಣ್ಣದು ಮಾಡ್ಕೋತೀನ.
ಒಟ್ಟ ಎಲ್ಲಿ ಸಿಗಲ್ಲ. ಏನು ಹೇಳ್ತಾನೆ ರೀ ಅವ?
ಒಂದು ಹುಡುಗಿದ್ ಮಾಡ್ಕೋತೀನಿ.
ಏ ಸುಳ್ಳು ಹೇಳ್ಬೇಡ್ತಾಳ್ರಿ ಸುಮ್ಮನೆ ಏನಂತ.
ಐತಿ ಐತಿ, ನಮ್ಮ ಐತಿ.
ನಮಗೆ ನೋಡ ಆಸೆ ಹುಟ್ಟಿಸ್ಬೇಡ ಸುಮ್ಮ, ಭಾಳ ದಿವಸ ಆತು ನಮಗೆ. ಏನೋ ಅಂತಾರಲ್ಲ ಮನ್ಯಾಗ ಭಾಳ ಪರಿಸ್ಥಿತಿ ಗಂಭೀರ ಅದಲ್ಲ.
ಐತಿ ಐತಿ.
ಪಕ್ಕ ನಿಜ
ಹಾ, ನೀನು ನೀನು ಮುಟ್ಟಿರ್ತ ಮುಟ್ಟಿರ್ತ ಐತಿ.
ಸ ಸರಿ ಓ ಮಾರ, ಸುಂಬಳ ಹಚ್ಚಿ ಆ ಕಡೆ, ಸರಿ ಆ ಕಡೆ ಸುಂಬಳ ಹಚ್ಚಿ ಹೊಲಸ.
ನಿನಗೊಂದು ಮದುವೆ ಮಾಡ್ತೀನಿ.
ಆಯಿತು, ಮತ್ತು ಹುಡುಗಿ ಹೆಂಗದ?
ಹುಡುಗಿ ಸಕ್ಕರ್ ಕಡ್ಡಿ ಹರಿದಂಗದ. ಆದ್ರ ಒಂದು ಒಂದು ಕೈ ಇಲ್ಲ.
ಒಂದು ಕೈಲಿ ಅಂದ್ರೆ ಇನ್ನೊಂದು ಕೈಲಿನ ಕೆಲಸ ಮಾಡ್ತಾರೆ ಬಿಡ್ರಿ, ಯಾಕಿರ್ಲಕ್ಕ ನಡೀತದ ನಮಗೆ.
ಆದ್ರ ಒಂದೇ ಪ್ರಾಬ್ಲಮ್ ಐತಿ, ಆಕೆಗೆ ಕೈ ಇಲ್ಲ.
ಏನು ಪ್ರಾಬ್ಲಮ? ಏ ಬಿಡೋ ಮರ, ಕೈ ಇರ್ಲಿ ಅಂತೂ ಒಂದು ಕೈ ಇಲ್ಲ ಅಂದ್ರೆ ಇನ್ನೊಂದು ಕೈ ಮೇಲೆ ಕೆಲಸ ಮಾಡ್ತಿರ್ತಾರ ಅವರು.
ಕೈ ಅಂದ್ರೆ ಎರಡು ಕೈ ಇಲ್ಲ ನನ್ನ ಹಾಟಿ.
ಎರಡು ಕೈ ಇಲ್ಲ. ಮತ್ತೆ ಹೆಂಗೆ ಕ್ಯಾರೆಕ್ಟರ್ ಹೆಂಗೆ ಹುಡುಗಿದು?
ಸಕ್ಕರ ಬಂಗಾರ.
ಹಾಂ ಹಾಂ, ಮತ್ತು ಕಣ್ಣ ಕಿವಿ ಕಾಲ ಸಿದಾವಲ್ಲ?
ಆ ಕಾಲಟ್ಟಿ ನೋಡಿ ಹೇಳನಲ್ಲ, ಈಗ ಕೈ ಇಲ್ಲ ತಿಳಿ. ಆ ಕೆಲಸ ಮಾಡ್ಲಿಕ್ಕೆ ಹೋಗ್ಯಾಳ, ಕೈ ಕಾಲ್ ಜಾರಿ ಇದ್ದ ಕಾಲು ಮರದಾವ.
ಅಯ್ಯಪ್ಪ, ಒಂದೇ ಕಾಲಿಲ್ಲಲ್ಲ ನಡೀತತ್ತು.
ಇಲ್ಲ ನನ್ನ ಹಾಟಿ ಅಡ್ಡ ಕಾಲಿಲ್ಲ,
ಅವ್ವಾ, ಕೈನೂ ಅಡ್ಡು ಇಲ್ಲ, ಕಾಲ್ನೂ ಅಡ್ಡು ಇಲ್ಲ, ಮತ್ತು ಕಣ್ಣ ಕಿವಿಯರು ಕೇಳಿಸ್ತಾವಿಲ್ಲ, ಕಾಣಿಸ್ತಾವಿಲ್ಲ.
ಕಣ್ಣ ಕಿವಿ ಅದಾವಲ್ಲ,
ಕಣ್ಣು ಇಲ್ಲ.
ಅವಾ ಮತ್
ಆದ್ರ ನೋಡ್ತಾಳ, ಹಿಂಗ ಹಿಂಗ ನೋಡ್ತಾಳ, ಹಿಂಗ ನೋಡಿ, ಹಿಂಗ ಹಿಂಗ ಹಿಂಗ. ಆದ್ರ ಕಣ್ಣು ಕಾಣಿಸಂಗಿಲ್ಲ.
ಅಂದ್ರೆ ಅಕ್ಕಿ ನೋಡಿ ನಾನು ನಿಂತು ಹೊಯ್ಕೋಬೇಕನ?
ಇಲ್ಲ, ಹೊಯ್ಕೋಬೇಡ ಅಣ್ಣನಿ.
ಏ ಏನೋ ನೀ ಇಂಥ ಹುಡುಗಿ ತೋರಿಸ್ತಿ, ಸೂಪರ್ ಅಂತ ಹೇಳ್ತಿ, ಕೊಡ್ಡಿಲಿ ಬರ್ದ
ಆದ್ರ ಸ್ವಲ್ಪ ಹುಡುಗಿ ಬಗ್ಗೆ ಏನೋ ಮಾತಾಡೋಣ.
ಹತ್ತು. ನಾನು ಇದೇನು ಬೆನ್ ಬೇತ್ರಿ ನಮಗಿದು?
ಆ ಹುಡುಗಿ ಬಗ್ಗೆ ಏನು ಮಾತಾಡಬೇಡ.
ಓ, ನಿಮ್ಮ ರಿಲೇಷನ್ ಅನ್ನ ಮತ್ತೆ?
ಇಲ್ಲ,
ಮತ್ತು ಅಟ್ಟೋಕ್ ನಿನಗೆ ಶಿಟ್ ಬರ್ತದ ಏನು?
ಹುಡುಗಿ ಹುಡುಗಿ ಚಲೋ ಅದಳ.
ಏ ನಿನ್ನ ಮಾಜಿ ಲವರ್ ಇರ್ಬೇಕನ?
ಏ ಏನ ಮಾತಾಡ್ತೀವ?
ಈ ಸುಮ್ ಕೊಡೋ ಮರ, ಹಿಂಗ್ಯಾಕೆ ಮಾಡ್ತೀವಿ?
ಹುಡುಗಿ ನೀನು ನೋಡ್ಲಕತ್ತೀನಿ.
ಹಾಂ ತೇಳ, ಈಗ ಹೆಂಗೋ ಮತ್ತು ಕಣ್ಣು ಇಲ್ಲ, ಕಿವಿನೂ ಇಲ್ಲ, ಕಾಲ್ನೂ ಇಲ್ಲ, ಕೈನೂ ಇಲ್ಲ, ಮತ್ತು ಮುಂದೆ ಜೀವನ ಹ್ಯಾಂಗೆ ನಂದು? ನಾ ಏನು ಮಾಡ್ಬೇಕು ಮತ್ತು ಹಂಗಿದ್ರೆ? ನಾ ಆಕಿ ಹಾಂ ಬಾಯ್ ಬಾಯ್, ಹಾಂ ಬಾಯ್ ಕೇಳಿ, ಬಾಯ್ ಕೇಳಿ
ಬಾಯ್ ಬಾಯ್ ಅದಲ್ಲ, ಮಾತಾಡ್ತಾಳಲ್ಲ. ಹಾಂ, ಬಾಯ್ ಅದಲ್ಲ
ಹಾ ಆಯ್ತಲ್ಲ.
ಅಂದ್ರೆ ಮಾತಾಡ್ತಾಳಲ್ಲ, ಸೌಂಡ್ ಬರ್ತಲ್ಲ.
ಹಾ ಫುಲ್.
ಹೆಂಗೆ ಮಾತಾಡ್ತಾಳ? ಮಾತಾಡೋದು ಅಂದ್ರೆ ಹೆಂಗೆ ಮಾತಾಡ್ತಾಳ?
ಮಾತಾಡ್ಸ ನೋಡ, ಹ್ಯಾಂಗೆ ಮಾತಾಡ್ತಾಳೆ.
ಹಾಂ,
ನೀನು ಕೇಳಿದಿಲ್ಲ ಆಕಿ ಮಾತಾಡಿದು ಹೆಂಗೆ ಮಾತಾಡ್ತಾಳೆ ಕೇಳ ನೋಡ.
ಕೇಳೇನ್ ಕೇಳೇನ್.
ಏನ ಇದೇನು ಇದು ಮಚ್ಚರ್ ಒಳಗೆ ಕಡ್ದಂಗ?
ಅಂದ್ರ ಮೂಕದಳ ನನ್ನ ಹಾಟ್ಯ.
ಅವ್ವ ಅಂದ್ರೆ ಫುಲ್ ಇಂಜಿನ್ ಹೊಯ್ಕೋತ ಹೋಗೋದಂಗೆ ಆಯ್ತು ನೋಡ್ತಾ.
ನನಗ ಅಂತ ಹುಡುಗಿ ಸಿಗುತ್ತೆ ಕಟ್ಟಿನ ನೀನು ಮಾರಿ ನೋಡ್ಕೊಂಡ್ ಮಾರಿ.
ಏಯ್ ಕುಯ್ಯ ಕುಯ್ಯ, ನನ್ನ ಮಾರಿ ಬಗ್ಗೆಗ ಕರ್ನಾಟಕ ಗೊತ್ತದ, ನೀ ಎಲ್ಲರ ನನ್ನ ಮಾರಿ ಬಗ್ಗೆ ಮಾತಾ ಗ್ಯಾಬ್ ಗ್ಯಾಮಸ್ತ.
ಬಟ್ಟೆ ಕಡೆ ಹೋದೆ ಕಡೆ ಹೋಗತ್ತ ನನ್ನ ಹಾಟ್ಯ ಇದು.
ಆಯ್ತಪ್ಪ, ನನಗೇನು ಯಾವ ನನಗೆ ಕನ್ಯನೂ ಬೇಡ, ಯಾವ ಲಗ್ನನೂ ಏನೂ ಬೇಡ, ಸುಮ್ಮನೆ ಮಠಕ್ಕೆ ಸೇರೋದು ಚಲೋ. ನಾ ನಿನ್ನಂತ ಏ ಸೊಮ್ ಕೊಡ್ರಿ, ಎಂತ ಹುಡುಗಿ ತೊಗೊಂಕರ ನಾ ನಿಂತು ಏ ಸುಮ್ಬಿಡ್ರಿ,
ಏ ಅಮ್ಮ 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 ಏ ಅಣ್ಣ ಏ ಅಮ್ಮ, ಇಲ್ಲಿ ಕೇಳಿ, ಇಲ್ಲಿ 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 ಕೇಳ್ರಿ ಒಂದು ಮಿನಿಟ. ಅವಂದು ಅವ್ನು ಬಿಡ್ರಿ, ಅವ ಒಂದು ಸ್ವಲ್ಪ ಹೊಟ್ಗಿತ್ತಾನ, ಅವನಿಗೆ ಚಲೋ ಚಲೋ ಹುಡುಗಿಯಾರ ಹುಡುಕಾಡ ಹುಡ್ಕೋತಾನ, ನಿಮ್ಮಂಥವ್ರಿಗೆ ಇಂಥ ಹುಡುಗಿಯಾರ ಹುಡ್ಕೊ ಹುಡುಕಾಡ ಕೊಡ್ತಾನ. ಈಗ ಬಿಡ್ರಿ, ನಾನು ನಿಮ್ಗೆ ಹೆಣ್ಣು ತೋರಿಸ್ತೀನಿ. ಹಾಂ, ನಾ ತೋರಿಸ್ತೀನಿ ಅವ್ರಿಗೆ. ನೀ ಗಪ್ ಚಿಪ್ ಕುಂಟ್ರೊಳಗೆ ಮಾತಾಡ್ಬೇಡ.
ನೀ ಮಾತಾಡ್ಬೇಡ ಕುಯ್ಯ ಹಾತ್ತಾಗೆ. ಹಾಂ ಸರಿ, ಆ ಕಡೆ ದೂರ ಸರಿ, ನೀ ಸುಮ್ಮ ಒಟ್ಟ ನಡು ಮಾತಾಡ್ತೇವನೋ ದೊಡ್ಡವ್ರು ಏನು ಮಾತಾಡ್ತೀನಿ ಸುಮ್ಮನೆ ಏನೇನು ಅಲ್ಲೋ ಚಲೋ ಚಲೋ ನೀ ತೋತಿ ನನಗೆ ಇದು ಕೊಡ್ತೀಯನೋ ನೀನು? ಹಾಂ ಬದಮಾಸ್ ಮಾಡ್ಯಾವ ಇದು, ಎಂಥ ಗುಣ ಕಲ್ಸಿರಿ ಇದಕ್ಕೆ?
ಏ ಅವನೇ ನನ್ನ ಗುಣ ಕಲ್ಸೇನ್ರಿ, ಅವನ ಕಣ್ಣ ಗುಣ ನಾ ಕಲ್ತೀನಿ.
ಅಯ್ಯಪ್ಪೋ ಚಲೋ ಕಲ್ತಿರಪ್ಪ ಇಬ್ರು ಕೂಡಿ.
ಏ ಇದು ಈಗ
ಅಂದ್ರೆ ನಿಮ್ಮ ಲಗ್ನ ಇವನೇ ಮಾಡ್ಯಾನ
ಹ್ಞೂ ರೀ,
ನೀವು? ಮತ್ತು ವೈನಿ ಎಡ್ ಚಂದ ನೋಡ್ಯಾನ್ರಿ, ನಮಗೆ ಹಿಂಗೆ ನೋಡ್ತೇವೆ ಏನು ಬದಮಾಸ್ ಮಾಡ್ಯಾನ್ರಿ.
ನಮ್ಮ ಅಣ್ಣ ನೀವು ನಿನ್ನ ಹಾಟ್ಯ ನಮ್ಮ ಅಣ್ಣನ.
ನಾ ಯಾರು ನಾ ಯಾರು
ನೀ ಯಾರು ನನಗೆ ಯಾರು ಗೊತ್ತು? ನೀ ಮತ್ತೆ ನೋಡು ಮತ್ತೆ ಸುಮ್ಮಕೊಂಡ್ರು.
ತಪ್ಪಾಯ್ತಪ್ಪ.
ಆಯ್ತು. ಈಗ ನಾ ಹೆಣ್ಣು ನೋಡ್ತೀನಿ, ನಾನು ನಿಮ್ಗೆ ತಲೆ ಕೆಡ್ಸ್ಕೊಳ್ಕೊಬೇಡ್ರಿ. ಹೆಣ್ಣು ಹೆಂಗೆ ಕ್ವಾಲಿಟಿ ಬೇಕು ನಿಮ್ಗೆ?
ಅವ್ನಿಗೆ ಒಟ್ಟಾಗ ಹೇಳ್ಬಿಡ್ರಿ ಏನು
ಆಯ್ತು ಆಯ್ತು ರೀ, ಅವಂದೆಲ್ಲ ಬಿಡ್ರಿ, ನಾ ಹೆಣ್ಣು ನೋಡ್ತೀನಿ ಈಗ ನೋಡ್ತೀನಿ, ಗ್ಯಾರಂಟಿ ನೋಡ್ತೀನಿ.
ನೀವು ನೋಡ್ತೀರಿ ಮತ್ತೆ ನೋಡ್ರಿ ಭಾಳ ಮೋಸ ಹೋಗಿನ್ರಿ ನಾ.
ಏ ಇಲ್ಲ ಇಲ್ಲ ರೀ, ನಾನು ನೋಡ್ತೀನಿ. ಆದ್ರೆ ನನಗೆ ಬಿಡ್ರಿ ಅದು, ನಾ ಇವನಂಗಂತ್ರಲ್ಲ, ಅವನ ಒಟ್ಟಿಗೆ ಚಲೆ ಏನಾರು ಏನ್ರಿ ಹೇಳ್ತಾನೆ.
ಇಲ್ಲ ಇಲ್ರಿ ಇಲ್ರಿ, ನಾನು ನಿಮ್ಮ ಬಗ್ಗೆ ನನಗೆ ಗೊತ್ತ ಅಭಿಮಾನ ನಿಮ್ಮ ಮ್ಯಾಗ ನಂಗೆ ಭಾಳ ಅಭಿಮಾನ ಅದ ರೀ.
ಏ thanks thanks. ಈಗ ಹುಡುಗಿ ಇವ ಹೇಳೋ ಕ್ವಾಲಿಟಿಗಳು ಬಿಟ್ಟು ಹುಡುಗಿ ಹೆಂಗೆ ಇರ್ಬೇಕು, ಹೆಂಗೆ ಲಕ್ಷಣವಾಗಿರ್ಬೇಕು, ಎಲ್ಲ ಹುಡುಗಿ ಅದಾಳ, ಮಸ್ತ್ ಅದಾಳ, ಚಂದ ಅದಾಳ.
ಹಾಂ ರೀ ಹಾಂ ರೀ ಹಾಂ ರೀ ಹಾಂ ರೀ.
ನಮ್ಮ ಬೋಸೆ ಹಾಂ
ನನಗೇನು ಒಟ್ಟು ಉಂಡ ಬಂಗಾರ ಏನು ಬ್ಯಾಡ್ರಿ, ಒಟ್ಟು ಹುಡ್ಗಿ ಒಂದು ಚಂದ ಇದ್ರೆ ಸಾಕು ನನಗೆ.
ಒಟ್ಟು ಚಲೋ ಇರ್ಬೇಕು ಹುಡುಗಿ.
ಒಟ್ಟು ಚಲೋ ಇರ್ಬೇಕು, ಚಂದ ಇರ್ಬೇಕು, ಕಣ್ಣ ಮುಗಿಲಿ ಸೀದಾ ಇರ್ಬೇಕು.
ಏ ಆಯ್ತು ಆಯ್ತು ಕಣ್ ಏಯ್ ಸುಮ್ ಕುಂಡ್ರು.
ಮತ್ತಿನ್ ಮತ್ತೆ ನೋಡಿನ ಅಲ್ಲಿ
ಏ ಇರಲಿಲ್ಲ ಸಾಮಂತವ್ರಿ. ಇದು ಈಗ ಅಣ್ಣ ನಾನು ನೋಡ್ತೀನಿ, ತಲೆ ಕೆಡ್ಸ್ಕೊಬೇಡ. ಈಗ ಈಗ ಹುಡುಗಿ ಚಲೋ ಅದಾಳ, ಈಗ ನಿನ್ನ ಕ್ವಾಲಿಟಿ ಚೆಕ್ ಮಾಡ್ಬೇಕಲ್ಲ ಅವರು.
ಹಾಂ ರೀ ಹಾಂ ರೀ. ಏ ಕೇಳ ಬರ್ತೀನಲ್ರಿ, ನೋಡಕ್ಕೆ ಬರ್ತೀನಲ್ಲ, ನೋಡ ಅವಾಗ ಕೇಳಲ್ಲ ನನಗೆ.
ಏನ್ ಮಾರಿ ಬರ್ತಾರ?
ಮತ್ತೆ ಹೇಳ್ರಿ ಸುಮ್ಮನೆ ನಾ ಹೇಳ್ತಾನೆ, ಮಾತಾಡ ಬರ್ತಾರೆ ಸುಮ್ಮನೆ ನಾ ಮಾತಾಡ್ತಿಲ್ಲ ರೀ, ನಾ ಮಾತಾಡ್ತಿಲ್ಲ.
ಇರ್ಲಿ ಬಿಡ್ರಿ, ಅವು ಸಣ್ಣ ಹುಡುಗ ಅದ ಅದಕ್ಕೆ. ಆಯ್ತು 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 ಈಗ
ಮತ್ತು ನಮ್ಗೆ ಇದು ಭಾಳ ನಮ್ಗೆ ಇದು ಪರ್ಸ್ನಲ್ ಪ್ರಾಬ್ಲಮ್ ಯಾರಿಗೆ ಹೇಳ್ಬೇಕು ರೀ, ನಮ್ಗೆ ನಮ್ಗೆ ಗೊತ್ತಿರಲ್ಲ.
ಸಮಾಧಾನ ತೋರಿ, ನಾನು ನೋಡ್ತೀನಿ ಅಂದಿಲ್ಲ, ನಾನು
ಆ ಮಗ ಇಟ್ಟು ಇಟ್ಟದನ ಚೋಟದನ ಅವ್ನಿಗೆ ಗೊತ್ತಾಗಲ್ಲ, ನಾಯಿ ನನ್ನ ಟಾಲಿ ಅವ್ನಿಗೆ ಗೊತ್ತಾಗ್ತ ಅವನಿಗೆ.
ನಾನು ನೋಡ್ತೀನಿ ಅಂದಿಲ್ಲ, ಸಾಕು.
ನೋಡ್ರಿ ಮತ್ತೆ ನೋಡ್ರಿ.
ಆಯ್ತು. ಈಗ ಈಗ ಹುಡುಗಿ ಲಕ್ಷಣವಾಗಿ ಅದಾಳ, ಮತ್ತು ನಿಮ್ಮ ಕ್ವಾಲಿಟಿ ಚೆಕ್ ಮಾಡಿ ಅವ್ರಿಗೆ ಹೇಳ್ಬೇಕಲ್ಲ ನಾವು.
ಹಾಂ ರೀ ಹಾಂ ರೀ ಮಾಡಿರಿ, ಚೆಕ್ ಮಾಡಲ್ಲ ಬರ್ತೀನಲ್ಲ.
ಅಲ್ಲಲ್ಲ, ಈಗ ನಿಮ್ಗೆ ಚಟ ಗಿಟ ಏನೇನ್ರಿ?
ಏ ಚಟ ಏನಿಲ್ಲ ರೀ, ಚಟ ಏ ಹೊಲ ಹಾಂ
ಹೊಲ ಹೊಲ ಆಯ್ತಾಯ್ತು, ಹುಡುಗಿ ನೋಡ್ತೀನಿ. ಆಯ್ತಾಯ್ತು, ಹುಡುಗಿ ನೋಡ್ತೀನಿ. ಹೊಲ ಎಟ್ಟದ್ರಿ?
ಹೊಲ ಒಂದು ಮೂವತ್ತು ಎಕರೆ ಅದ ರೀ.
ಹ್ಞೂ.
ಅದೆಲ್ಲ ನಮ್ಮ ಕಾಕ ಒಳದೆ ಅದ ರೀ ಅದು.
ನಿಮಗೇನಿಲ್ಲ?
ಏ ಇಲ್ರಿ, ಅವ್ರದೇ ನಾವು ಮಾಡ್ತೇವೆ ರೀ. ಹ್ಞೂ
ಅಂದ್ರೆ ಈಗ ನಿಮ್ಮದು ಹೊಲ ಇಲ್ಲ?
ಎಲ್ಲಿ ಇಲ್ರಿ, ನಮ್ದು ಇದ್ದಂಗೆ ರೀ ಅದು.
ಮತ್ತು ಮೂವತ್ತು ಎಕರೆ ಅದ ಅಂದ್ರೆ ನಿಮ್ದು ಎತ್ತು ಮಾಡಿದ್ದೇನ?
ಏ
ಮತ್ತೇನ್ರಿ ವಾಹನಗಳು ಹಿಂಗೆ ಏನ್ರಿ?
ವಾಹನ ಅದಾವ ರೀ, ಒಂದು ಟ್ಯಾಕ್ಸಿ ಅದಾವ ರೀ ಎಂಟು, ಒಂದು ಹತ್ತು ಬೊಲೋರ್ ಅದಾವ ರೀ, ಒಂದು ನಾಲ್ಕು ಟಮ್ ಟಮ್ ಅದಾವ ರೀ.
ಹ್ಞೂ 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 ಹ್ಞೂ
ಹ್ಞೂ
ತಂದೀನಿ ಬೋಲಾರ ನಾಟಕ ನಿಂಗಾರ.
ಏಯ್ ಮಾತಾಡಬೇಡ, ಸೋಮ್ಕೊಂಡ್ರಿ ನೀ.
ಹಾಂ ಆಯ್ತಾ ಈಗ ಅದಾವ ಎಲ್ಲ ಮಂದಿ ಅದಾವ.
ಇಲ್ರಿ, ಎಲ್ಲ ಬಾಡಿಗೆ ಕೊಟ್ಟಿದ್ದೇವೆ ರೀ, ಮಾರ್ಯಾರ ನಮ್ಮಪ್ಪ.
ಮಾರೇ ಬಿಟ್ರಿ?
ಹಾಂ ರೀ,
ಹ್ಞೂ ಹ್ಞೂ ಮಾರ್ಕೊಂಡು ತಿನ್ನೋ ಫ್ಯಾಮಿಲಿ ಅಂದಂಗೆ ಐತೆ ಅದು.
ಇಲ್ಲ ಅತ್ತಾರಿ ಮಂದಿ ಅತ್ತಾರಿ, ನಾವು ಅನ್ನಲ್ಲ. ನೀವು ಅವ್ರ ಮುಂದೆ ಅನ್ಬೇಡ್ರಿ, ಮರ್ಯಾದೆ ಕತ್ತೀರಿ ನಮ್ದು.
ಏ ಇಲ್ಲ ಬಿಡ್ರಿ, ಏ ಇಲ್ಲ ಇಲ್ಲ ಬಿಡ್ರಿ ಖರೆ. ಈಗ ಆಯಿತು, ಈಗ ಚಟಗಳು ಏನು ರೀ?
ಚಟ್ಗಳು ನೋಡ್ರಿ, ಏನು ಏನು ಏನೇನು ಚಟ ಅಲ್ಲಕ್ಕೆ ಏನದ ನೋಡ್ರಿ. ಮುಂಜಾನೆಯಿಂದ ಸಂಜೆ ತನಕ ಒಂದು ಹದಿನೈದು ಗುಟ್ಕ ತಿಂತೀನಿ ರೀ, ಏನಿಲ್ಲ ರೀ. ಅದಕ್ಕೆ ಬಿಟ್ಟು ಅದಕ್ಕೆ ಬಿಟ್ಟು ಏನಿಲ್ಲ ರೀ.
ಹ್ಞೂ ಹ್ಞೂ
ಮತ್ತು ಸಂಜೆ ಆಯ್ತಂದ್ರೆ ಎರಡು ಬೀರ್ ಕುಡಿತೀನಿ ರೀ. ಏ ಮತ್ತು ಅದಕ್ಕೆ ಬಿಟ್ಟು ಏನೂ ಮಾಡಲ್ಲ ರೀ ನಾ. ಮತ್ತು ದೋಸ್ತರ ಜೋಡಿ ಕೂಡ್ದಂಗೆ ತಿಂಗ್ಳದಾಗ ಎರಡು ಸಲ ಮೂರು ಸಲ ಗೋವಾಕ ಪುಣಾಕ ಸಾಂಗ್ಲಿಗೆ ಹೋಗ್ತೀನಿ ರೀ ಅಟ್ಟೆ. ಏನು ಒಟ್ಟ ಮತ್ತೆ ಏನು ಮಾಡಲ್ಲ ರೀ ನಾ. ನಿಮ್ಮ ಮುಟ್ಟು ಹೇಳ್ತ ನಾ ಏನು ಮಾಡಲ್ಲ.
ಓ ಹಾಂ
ಜಗಮೆತ್ತಿದ ಮಗ ನೀವು.
ಏನತ್ರಮ್ಮ ಏನತ್ ಏನತ್ತ ಹೇಳ್ರಮ್ಮ, ಏನತ್ತಮ್ಮ ಮತ್ತೆ ನಿನ್ನ ಮಾಲ್ ಮರ್ತೋತು ಏನತ್ತ ಹೇಳ್ರಮ್ಮ.
ಏ ಏನು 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 ಏನಿಲ್ಲ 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 ಏ ಏನಿಲ್ಲ ಏನಿಲ್ಲ ತಗೋರಿ. ಸುಮ್ಮನೆ ಏನ್ರ ಮಾತಾಡ್ತಿರ್ತಾನೆ ಸಣ್ಣ ಹುಡುಗ ರೀ, ನೀವು ಏನು ಸಿಟಿ ಬರ್ಲತ್ತಿರಲ್ಲ, ಅದು ಹೋಗ್ಲಿ ಬಿಡ್ರಿ.
ಸುಮ್ಮನೆ
ಮತ್ತು ಚಟ ಬೇಕು ಮತ್ತು ಬೇರೆ
ಬ್ಯಾರೆ ಏನಿಲ್ಲ ರೀ, ಇಟ್ಟೇ ರೀ. ಅವಾಗ ಅವಾಗ ಸುಮ್ಮ ಹಿಂಗೆ ಮಂದಿ ಕೂತ್ರ ಅಂತ ಕರಿತಾರೆ ರೀ.
ಹ್ಞೂ
ಮುಂಜಾನೆ ಕೂತ ಸಂಜೆ ತನಕ ಇಸ್ಪಟ್ ಆಡ್ತೀನಿ ರೀ ಅಟ್ಟೆ. ಏ ಒಟ್ಟು ಏನು ಮಾಡಲ್ಲ ರೀ.
ಅಂದ್ರೆ ಎಲ್ಲ ಹೋಲಿಗೆ ಕೆಲ್ಸ ಕೊಟ್ಟು ಬಿಟ್ಟಿರಿ ಅಡ್ವಾನ್ಸಿಗೆ.
ಇಲ್ರಿ ಸುಮ್ಮ ಹಂಗೆ.
ನೀವು ಅನ್ನ ಕರೆಕ್ಟ್ ಅದ ರೀ. ನೀವು ಜಲಮ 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 ಪೂರಾ ನೀವು ತಿರುಗಾಡಿದ್ರು ನಿಮ್ಗೆ ಹೆಣ್ಣು ಸಿಗಂಗಿಲ್ಲ, ಗೊತ್ತಾಯ್ತು ನಮಗೆ.
ಯಾಕ್ರಿ ಮತ್ತೆ?
ಹಂಗ್ರಿ ಒಂದು ಸ್ವಲ್ಪ ಏನಾರ ಅದ ಅಂದ್ರೆ ಎಲ್ಲ ಚಟಗಳು ಮಾಡೇ ಬಿಟ್ಟಿರಲ್ಲ ಪೂರಾ.
ಮತ್ತೆ ಇವು ಮಾಡಿದ್ರೆ ಗಂಡಸ್ರತ್ತಾರ್ರಿ.
ನನಗೇನೋ ಮಾಡಿದ್ರೆ ಕಾಣಿಸುತ್ತಾರಲ್ಲ.
ಅಯ್ಯಯ್ಯಯ್ಯ ಇವ ಯಾವ ಇವ ಮತ್ತಿನ್ ಮತ್ತೆ ಸರ್ದ ಕೊಟ್ಟ ಜಿಗದ ನಿಂತ ಮತ್ತಿನ್ ಸುಮ್ಮನೆ.
ಅಂತಂದ್ರ ಹೋಗಿ ಹೊಯ್ಕೋತ
ಏ ಮುತ್ತ ಹೇಳ್ರಿ, ಜಾರಿ ಸಂಗ ಗೊತ್ತನವ ಅವ ಎಟ್ಟ ಇಟ್ಟು ಅದನ್ರಮ್ಮ. ಏ ನಾನು ಇದಕ್ಕಾದ ವಸ್ತಿನ ಅದಕ್ಕಾಗಿಲ್ಲ, ನಾನು ಮೊಳಕಲ್ ಕೈ ವಯಸ್ಸವನಾಗ ಆಗಿಲ್ಲ ಹೇಳ್ರಿ ಅವನಿಗೆ.
ಏನ್ ಹೇಳ್ತಾವ ನನಗ?
ನೀ ಸುಮ್ ಕೊಡ್ರಪ್ಪ, ನಿನ್ ಜೋಡಿ ನಂದು ಮಾತೇನಿಲ್ಲ ಏನಿಲ್ಲ, ನಾನು ಮಾತಾಡ್ತೀನಿ ಅಣ್ಣನ ಜೋಡಿ ಸುಮ್ಕೊಂಡು. ಮುತ್ತೆ ನೋಡ್ರಿ, ಈ ಚಟ ಇದ್ರೆ ಎಲ್ಲ ಇದ್ರೆ ಗಂಡಸತ್ ಕರಿತಾರೆ ಸದ್ದ. ಈಗ ದುನಿಯಾನೇ ಹೆಂಗೆ ಮತ್ತೆ?
ಅಲ್ರಿ, ನಿಮ್ಮ ಗಣಸತ್ತ ನಿಮ್ಮ ದೋಸ್ತರು ಕರೀತಾರೆ ರೀ, ಅವು ಬೀಗರು ಕರಿಬೇಕಲ್ಲ.
ಅಲ್ಲ ಹುಡುಗಿ ಇಟ್ಟು ಗೊತ್ತಾದ್ರೆ ಸಾಕ್ರಿ,
ಅಂದ್ರೆ ಬೀಗ್ರಿಗೆ ಗೊತ್ತಾಗ ಗೊತ್ತಾಗೊಡಂಗಿಲ್ಲ.
ಹೊಯ್ಕ ತಗೊಲಕ್ಕ.